ಏನು ಸರ್?
ಈ ವರ್ಷದ ಮಹಾಶಿವರಾತ್ರಿ ದಿನದಂದು ಕೆರಗೋಡು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪಂಚಲಿಂಗೋತ್ಸವ ಕೆರಗೋಡು ಗ್ರಾಮದಲ್ಲಿ ಜರುಗ್ತಾ ಇದೆ. ಅದು ನಾಳೆ ಸಂಜೆ ಒಂದು ಇರುವ ಒಂದು ಕಾರ್ಯಕ್ರಮ ಇದ್ದಾಗಿದ್ದು, ಇದಕ್ಕೆ ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಜನ ಒಂದು ಆಗಮಿಸುವ ನಿರೀಕ್ಷೆ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಪೊಲೀಸ್ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆ ನಾವು ಮಾಡಿದ್ದೀವಿ. ಈಗಾಗಲೇ ನಾವು ಒಟ್ಟು ಒಂದು ಕೆ ಎಸ್ ಆರ್ ಪಿ, ಒಂದು ಡಿ ಎಸ್ ಪಿ, ಮೂರು ಜನ ಸಿ ಪಿ ಐ, ಹನ್ನೊಂದು ಜನ ಪಿ ಎಸ್ ಐ ಸೇರಿದಂತೆ ನೂರ ಇಪ್ಪತ್ತಕ್ಕೂ ಹೆಚ್ಚು ಜನ ಪೊಲೀಸ್ ಸಿಬ್ಬಂದಿಯನ್ನು ನಾವು ನಿಯೋಜನೆ ಮಾಡಲು ಪ್ಲ್ಯಾನ್ ಮಾಡಿದ್ದೀವಿ. ಮತ್ತು ಮುಖ್ಯವಾಗಿ ನಾಳೆ ಈ ಒಂದು ಕಾರ್ಯಕ್ರಮಕ್ಕೆ ಜನಪ್ರಿಯ ನಟ ಧ್ರುವ ಸರ್ಜಾ ಅವರು ಆಗಮಿಸ್ತಾ ಇರುವ ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರುವ ಒಂದು ನಿರೀಕ್ಷೆ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಬರುವ ಒಂದು ಸ್ಥಳದಲ್ಲಿ ಯಾವುದೇ ರೀತಿಯ ಒಂದು ವ್ಯತ್ಯಾಸ ಆಗದ ರೀತಿಯಲ್ಲಿ ಮತ್ತು ಸಂಚಾರಕ್ಕೆ ಅನುವು ಮಾಡಿಕೊಡುವ ನಿಟ್ಟಿನಲ್ಲಿ ಎಲ್ಲ ರೀತಿಯಂಥ ತಯಾರಿಯನ್ನು ಮಾಡಿಕೊಳ್ಳಲಾಗಿದೆ.
ಅಂದರೆ ರೂಟ್ ಚೇಂಜಸ್ ಏನಾದ್ರು ಮಾಡ್ಕೊಂಡಿದ್ದೀರಾ ಸರ್?
ಸಣ್ಣ ಪುಟ್ಟ ಚೇಂಜಸ್ಸನ್ನು ಮಾಡಿದ್ದೀವಿ. ಮುಖ್ಯವಾಗಿ ಮೂರು ಪಾರ್ಕಿಂಗ್ ಸ್ಥಳಗಳನ್ನು ಗುರುತಿಸಿದ್ದೀವಿ. ಆ ಕಡೆ ಕೌಡ್ಲ ಕಡೆಯಿಂದ ಬರುವ ವಾಹನಗಳಿಗೆ ಒಂದು ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ ಮತ್ತು ಮಂಡ್ಯ ಕಡೆಯಿಂದ ಬರುವ ವಾಹನಗಳಿಗೆ ಸಹಿತ ನಾವು ಪ್ರತ್ಯೇಕ ವ್ಯವಸ್ಥೆ ಮಾಡಿದ್ದೀವಿ. ಅದನ್ನು ಹೊರತುಪಡಿಸಿ ವಿ ಐ ಪಿ ವಾಹನಗಳಿಗೆ ನಾವು ಸ್ಟೇಜ್ ಹಿಂಭಾಗದಲ್ಲಿ ಸ್ಥಳಾವಕಾಶ ಏನಿದೆ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಇನ್ನು ಸಾಕಷ್ಟು ಸಂಖ್ಯೆಯಲ್ಲಿ ಮುಖ್ಯವಾಗಿ ಹಳ್ಳಿಗಳಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ತಾ ಇರುವ ಕಾರಣ ಅವರಿಗೂ ಸಹಿತ ಯಾವುದೇ ರೀತಿಯ ಅಡೆತಡೆ ಆಗದ ರೀತಿಯಲ್ಲಿ ಅವರನ್ನು ಸಮಾರಂಭ ಸ್ಥಳದವರೆಗೆ ಕರೆತರುವ ಒಂದು ವ್ಯವಸ್ಥೆಯನ್ನು ಎಲ್ಲ ರೀತಿಯಿಂದ ಮಾಡಲಾಗಿದೆ.
ಅಂದರೆ ಒಂದು ಮುಖ್ಯ ರಸ್ತೆ ಇದೆ ಸರ್, ಆ ಮುಖ್ಯ ರಸ್ತೆ ಏನಾದರೂ ಡೈವರ್ಷನ್ ಏನಾದರೂ ಇದೆಯಾ?
ಮುಖ್ಯ ರಸ್ತೆ ಏನೋ ಒಂದು ಫಂಕ್ಷನ್ ನಡೀತದೆ, ಆ ಒಂದು ಸಂದರ್ಭದಲ್ಲಿ ಸಣ್ಣ ಪುಟ್ಟ ಡೈವರ್ಷನನ್ನು ಮಾಡಿದ್ದೀವಿ. ಮುಖ್ಯವಾಗಿ ಯಾವ ಒಂದು ಸಂದರ್ಭದಲ್ಲಿ ಜನಸಂಚಾರ ಜಾಸ್ತಿ ಇರ್ತದೆ ಆ ಸಂದರ್ಭದಲ್ಲಿ ಸಣ್ಣ ಒಂದು ಮಾರ್ಗ ಬದಲಾವಣೆಯನ್ನು ಈಗಾಗಲೇ ಮಾಡಲಾಗಿದೆ.